ರಾಜ್ಯ ಸರ್ಕಾರವು ಮಾಡಿದ ಪೆಟ್ರೋಲ್ ಮತ್ತು ಡೀಸೆಲ್ ತೆರಿಗೆ ಹೆಚ್ಚಳವನ್ನು ಖಂಡಿಸಿ ಎಸ್‌ಯುಸಿಐ(ಸಿ) ಪಕ್ಷದ ಕಲಬುರಗಿ ಜಿಲ್ಲಾ ಸಮಿತಿಯಿಂದ ಪ್ರತಿಭಟನೆ. ಚುನಾವಣೆಗಳು ಮುಗಿಯುತ್ತಿದ್ದಂತೆ ಪೆಟ್ರೋಲ್ ಮತ್ತು ಡೀಸೆಲ್ ಮೇಲಿನ ಸೆಸ್ ಹೆಚ್ಚಳ ಮಾಡಿ ಲೀಟರಿಗೆ ತಲಾ ರೂಪಾಯಿ ಮೂರು ಏರಿಕೆಗೆ ಕಾರಣವಾಗಿರುವ ರಾಜ್ಯ ಕಾಂಗ್ರೆಸ್ ಸರ್ಕಾರದ ನಡೆಯನ್ನು ಎಸ್‌ಯುಸಿಐ ಕಮ್ಯುನಿಸ್ಟ್ ಪಕ್ಷವು ತೀವ್ರವಾಗಿ ಖಂಡಿಸಿದೆ. ಇದರಿಂದ ರಾಜ್ಯ ಖಜಾನೆಗೆ ಈ ಆರ್ಥಿಕ ವರ್ಷದಲ್ಲಿ ಸುಮಾರು ರೂಪಾಯಿ ಮೂರು ಸಾವಿರ ಕೋಟಿ ಹೆಚ್ಚುವರಿ ತೆರಿಗೆ ವಸೂಲಿಯಾಗಲಿದೆ. ಇದರಿಂದ ಸಾರಿಗೆ, ಸರಕು ಸಾಗಾಣಿಕೆ ವೆಚ್ಚ ಏರಿಕೆಯಾಗಿ ಬೆಲೆ ಏರಿಕೆಯ ಮೇಲೆ ಸರಣ ಪರಿಣಾಮ ಉಂಟಾಗಲಿದೆ. ತರಕಾರಿ, ದವಸಧಾನ್ಯಗಳ ಬೆಲೆ ಏರಿಕೆಯಿಂದ ಕಂಗಾಲಾದ ಜನರಿಗೆ ಇದು ಗಾಯದ ಮೇಲೆ ಬರೆ ಎಳೆದಂತಾಗುತ್ತದೆ ಎಂದು ಎಸ್‌ಯುಸಿಐ ಕಮ್ಯುನಿಸ್ಟ್ ಪಕ್ಷದ ರಾಜ್ಯ ನಾಯಕರಾದ ಎಂ ಶಶಿಧರ್ ರವರು ಆಕ್ರೋಶ ವ್ಯಕ್ತಪಡಿಸಿದರು.
ಇದು ಅತ್ಯಂತ ಖಂಡನೀಯ ಸ್ನೇಹಿತರೆ. ಏನೋ ಒಂದು ಲೀಟರ್ ಪೆಟ್ರೋಲ್ಗೆ ನಾನು ಈಗಲೇ ಹೇಳಿದೆ, ಐದು ರೂಪಾಯಿ ಹತ್ತು ರೂಪಾಯಿ ಖರ್ಚಾಗುತ್ತೆ ಸಂಸ್ಕರಣೆಗೆ ಅಂತ. ಆ ಸಂಸ್ಕರಣೆಯಿಂದ ಆರು ವಿವಿಧ ರೀತಿಯ ಉತ್ಪನ್ನಗಳನ್ನ ತಯಾರಿಸ್ತಾರೆ. ಒಂದು ಬಿಳಿ ಪೆಟ್ರೋಲು, ಅದನ್ನ ವಿಮಾನಕ್ಕೆ ಬಳಸ್ತಾರೆ. ಎರಡನೇದು ಪೆಟ್ರೋಲು ಹಾಗೂ ಡೀಸೆಲ್ಲು, ಅದ ನಂತರ ಕೆರೋಸಿನ್ನು, ಅದರ ನಂತರ ಟಾರು, ಟಾರ್ ನಂತರ ವ್ಯಾಸಲಿನ್ನು. ಇಷ್ಟು ಆರು ಉಪ ಉತ್ಪನ್ನಗಳನ್ನ ಸರ್ಕಾರ ಮಾಡಿ ಲಾಭ ಮಾಡ್ತಾ ಇದೆ. ಇದರಲ್ಲಿ ಈ ಆರು ಉತ್ಪನ್ನಗಳ ಲಾಭಗಳು ಬಹುತೇಕ ಪ್ರೈವೇಟ್ ಅವ್ರಿಗೆ, ಖಾಸಗಿ ಅವ್ರಿಗೆ ಹೋಗ್ತಾ ಇದೆ. ಇದನ್ನ ನಾವು ಗಮನಿಸಬೇಕು. ಆದ್ರೆ ಕೇಳಿದ್ರೆ ಅಂತಾರಾಷ್ಟ್ರೀಯ ಮಾರುಕಟ್ಟೆ ಕಡೆ ಬೆರಳು ತೋರಿಸ್ತಾರೆ. ಆದ್ರೆ ಇವತ್ತು ಅಂತಾರಾಷ್ಟ್ರೀಯ ಮಾರುಕಟ್ಟೆ ಬೆಲೆ ಕೇವಲ ಐವತ್ತೈದು ರೂಪಾಯಿ, ಐವತ್ತೈದರಿಂದ ಅರವತ್ತು ರೂಪಾಯಿ ಬ್ಯಾರಲ್ ಬರೋದು. ಆದ್ರೆ ಈ ಆರು ಉಪ ಉತ್ಪನ್ನಗಳು ಏನ್ ಮಾಡ್ತಾ ಇದ್ದಾರೆ? ಈ ಆರು ಉಪ ಉತ್ಪನ್ನಗಳ ಲಾಭ ಕೋಟ್ಯ ಕೋಟ್ಯಾಂತರ ರೂಪಾಯಿ ಇವತ್ತು ಅಂಬಾನಿ, ಅದಾನಿ, ನಯಾರ ಅಂತ ಅವರ ಜೇಬಿಗೆ ಇವತ್ತು ಸೇರಿಸ್ತಾ ಸೇರಿಸೋದಕ್ಕೆ ಸರ್ಕಾರ ಈ ನೀತಿನ ತಗೊಂಡಿದೆ. ಹಾಗೇನೆ ಕಾಂಗ್ರೆಸ್ ಅಧಿಕಾರಕ್ಕೆ ಬರೋದಕ್ಕೂ ಮುಂಚೆ ನಾವು ಬಿಜೆಪಿಗಿಂತ ಭಿನ್ನ ಅಂತ ಹೇಳಿದ್ರು. ಆದ್ರೆ ಯಾವ ರೀತಿನೂ ಭಿನ್ನ ಇಲ್ಲ ಅನ್ನೋದು ಇವತ್ತು ಗೊತ್ತಾಗ್ತಾ ಇದೆ. ಇವತ್ತು ಚುನಾವಣೆ ಮುಗಿತಿದ್ದಂಗೆ ಜನಗಳ ಮೇಲೆ ಈ ಒಂದು ಹೊರೆನ ಹಾಕಿದ್ದಾರೆ. ಬರೀ ಮೂರು ರೂಪಾಯಿ ಅಲ್ಲ, ಕೇವಲ ಪೆಟ್ರೋಲ್ ಮತ್ತೆ ಡೀಸೆಲ್ ಮೇಲೆ ಮೂರು ರೂಪಾಯಿ ಏರ್ಸೋದಲ್ಲ, ಇದು ಪ್ರತ್ಯಕ್ಷವಾಗಿ ಮೂರು ರೂಪಾಯಿ ಆಗಿರೋದು. ಆದ್ರೆ ಪರೋಕ್ಷವಾಗಿ ಈಗಾಗಲೇ ಸರ್ಕಾರ ಹೇಳ್ತಾ ಇದ್ದಾರೆ K S R T C ನಷ್ಟದಲ್ಲಿದೆ, ಆದ್ರಿಂದ ಬೆಲೆ ಏರಿಕೆ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಇದರ ನಂತರ ಇದೇ ಒಂದು ಸಬೂಬನ್ನ ಉಪಯೋಗಿಸ್ಕೊಂಡು ನೆಕ್ಸ್ಟ್ ರೈಲ್ವೆ ಅವರು ದರ ಏರಿಸ್ತಾರೆ.
ಹಾಗೇನೆ ಇವತ್ತು ಸರಕು ಸಾಗಣೆಗಳು, ಜನ ದಿನನಿತ್ಯ ಉಪಯೋಗಿಸುವಂತಹ ಆಟೋ, ಇನ್ನಿತರೆ ಎಲ್ಲ ತರಕಾರಿ ಪ್ರತಿಯೊಂದರ ಬೆಲೆ, ಸರಕು ಸಾಗಾಣಿಕೆ ಬೆಲೆ ಪರೋಕ್ಷವಾಗಿ ಜಾಸ್ತಿ ಆಗುತ್ತೆ. ಸೊ ಇದು ಈಗಾಗಲೇ ಏನು ಜನ ನರಳ್ತಾ ಇದ್ದಾರೆ, ಬೆಲೆ ಏರಿಕೆ ಬವಣೆಯಿಂದ ತೀವ್ರವಾಗಿ ನರಳ್ತಾ ಇದ್ದಾರೆ. ಎಲ್ಲ ಕಡೆ ನಿರುದ್ಯೋಗ ಸಮಸ್ಯೆ ಜಾಸ್ತಿ ಆಗ್ತಾ ಇದೆ. ಎರಡು ಸಾವಿರದ ಹದಿನಾಲ್ಕರಲ್ಲಿ ತರ್ಟಿ ಫೋರ್ ಪರ್ಸೆಂಟ್ ಮೂವತ್ನಾಲ್ಕು ಪರ್ಸೆಂಟ್ ಇದ್ದಂತ ನಿರುದ್ಯೋಗ ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಏಯ್ಟಿ ಫೋರ್ ಪರ್ಸೆಂಟ್ಗೆ ಬಂದಿದೆ. ಇದನ್ನ ನಾವ್ ಹೇಳ್ತಾ ಇರೋದಲ್ಲ, ಇವತ್ತು ವರ್ಲ್ಡ್ ಬ್ಯಾಂಕು ಹೇಳ್ತಾ ಇದೆ, ಇಂಡಿಯಾದಲ್ಲಿ ಇವತ್ತಿನ ನಿರುದ್ಯೋಗ ಎಂಬತ್ನಾಲ್ಕು ಪರ್ಸೆಂಟ್ಗೆ ಹೋಗಿದೆ ಅಂತ. ಎಲ್ಲೂ ಕೂಡ ಕಾರ್ಖಾನೆಗಳು ತೆರೀತಾ ಇಲ್ಲ, ಬದಲಾಗಿ ಕಾರ್ಖಾನೆಗಳು ಇವತ್ತು ಮುಚ್ಚುತ್ತಾ ಇದ್ದಾರೆ.
ಒಂದು ಸಣ್ಣದ ನೀರಿನ ಬಾಟಲ್ ಸಣ್ಣದ ಇನ್ನೊಂದು ತಗೊಂಡು ನಾನು ಏನು
ಇನ್ನೊಂದು ಕಡೆ ರೈತರು ಅವರು ಮಾಡಿರುವಂತಹ ಸಾಲ ತೀರಿಸಲಾಗದೆ ಆತ್ಮಹತ್ಯೆಗೆ ಮೊರೆ ಹೋಗ್ತಾ ಇದ್ದಾರೆ. ರೈತರು ಬೆಳೆದಂತಹ ಬೆಳೆಗೆ ಬೆಂಬಲ ಬೆಲೆ ಸಿಗ್ತಾ ಇಲ್ಲ.
ವೀರೇಶ್ ಬಂದ್ರ ಫೋಟೋ ತೆಗೀರಿ.
ವಿದ್ಯಾರ್ಥಿಗಳು ಇವತ್ತು ಸರ್ಟಿಫಿಕೇಟ್ ಹಿಡ್ಕೊಂಡು ಬೀದಿ ಬೀದಿ ಅಲಿತಾ ಇದ್ದಾರೆ. ಸೊ ಇಂತಹ ಸಂದರ್ಭದಲ್ಲಿ ಇವಾಗೇನು ಇತ್ತೀಚೆಗೆ ನೀಟ್ ಹಗರಣ ಆಯ್ತು, ಅದು ನಿಮಗೆಲ್ಲ ಗೊತ್ತಿದೆ. ಈ ಒಂದು ಡಾಕ್ಟರ್ ಮತ್ತೆ ಇಂಜಿನಿಯರಿಂಗ್ ಕೋರ್ಸ್ಗೆ ನಾವು ಪ್ರವೇಶ ಪರೀಕ್ಷೆ ಮಾಡ್ತೀವಿ ಅಂತ ಹೇಳಿ ಪ್ರವೇಶ ಪರೀಕ್ಷೆ ಹೆಸರಿನಲ್ಲಿ ಲಕ್ಷಾಂತರ ಸಂಸ್ಥೆಗಳು ನಾಯಿ ಕೊಡೆಗಳ ರೀತಿ ಮೇಲಕ್ಕೆ ಬಂದಿದೆ.
ಅವ್ರು ಸ್ವಲ್ಪ ಬಾಯಿ ಹತ್ರ ಇಟ್ಕೊಂಡ್ರೆ ಒಳ್ಳೇದು, ಸೌಂಡ್ ಕ್ಯಾಚ್ ಆಗುತ್ತೆ. ಹಾಂ, ಈಗ ಮಾತಾಡ್ತಾ ಇದಾರ ಅವ್ರು, ಮಾತಾಡ್ತಾ ಮಾತಾಡ್ತಾ
ಸೊ ಇಂತಹ ನೀಟ್ ಎಕ್ಸಾಮ್ ಅಲ್ಲಿ ಸರ್ಕಾರ ಭ್ರಷ್ಟಾಚಾರದಲ್ಲಿ ಮುಳುಗಿ, ನಾವ್ ಹೇಳಿದ್ವಿ ಇಲ್ಲ, ಇಡೀ ಒಂದು ಏನು ನೀಟು ಪರೀಕ್ಷೆನಲ್ಲಿ ಬಹಳ ಅವ್ಯವಹಾರ, ಭ್ರಷ್ಟಾಚಾರ ನಡೆದಿದೆ.
ಅವ್ರಿಗೆ ದೂರ ಆದ್ರೆ ನೀವು ಸ್ವಲ್ಪ ಗಮನ.
ಹಾಗಾಗಿ ಇಡೀ ಪರೀಕ್ಷೆನ ಹೊಸದಾಗಿ ನಡೆಸಬೇಕು ಹೊರತು ಕೇವಲ ಕೃಪಾಂಕ ಕೊಡಬಾರದು ಅಂತ ಹೇಳಿ ನಮ್ಮ ಎ I D S ವಿದ್ಯಾರ್ಥಿ ಸಂಘಟನೆ ಇಡೀ ದೇಶದಾದ್ಯಂತ ಹೋರಾಟ ಕಟ್ಟಿತು. ಅದರ ನಂತರ ಅದು ಎಲ್ಲಾ ಕಡೆ ವೈರಲ್ ಆದ್ಮೇಲೆ, ಎಲ್ಲಾ ಕಡೆ ಬಂದ ಮೇಲೆ ಇದೇ ಧರ್ಮೇಂದ್ರ ಪ್ರಧಾನ ಹೇಳಿಕೆ ಕೊಟ್ಟರು, ಇಲ್ಲ ಕೆಲವು ಅಗ ಹಗರಣಗಳು ಬಯಲಿಗೆ ಬಂದಿದೆ, ಸ್ವಲ್ಪ ಮಟ್ಟಿಗಿನ ಭ್ರಷ್ಟಾಚಾರ ನಡೆದಿದೆ ಅಂತ ಒಪ್ಕೋಬೇಕಾಯ್ತು.
ಹಿಂದೆ ಸ್ವಲ್ಪ ಸರಿಪಡಿಸಿ, ಎಲ್ಲಿ ಪೇಸ್ಟೊಂದು ಸೇರ್ಕೊತವಲ್ಲ.
ಸ್ನೇಹಿತರೆ, ಯಾಕೆ ಹೇಳ್ತಾ ಇದೀವಿ ಇದನ್ನ ಅಂತ ಹೇಳಿದ್ರೆ, ಇವತ್ತು ಬಿಜೆಪಿ ಆಗ್ಲಿ ಕಾಂಗ್ರೆಸ್ ಆಗ್ಲಿ ಸಂಪೂರ್ಣವಾಗಿ ಜನಸಾಮಾನ್ಯರನ್ನ, ರೈತರನ್ನ, ಕಾರ್ಮಿಕರನ್ನ, ಅವರ ಹಿತಾಸಕ್ತಿನ ಸಂಪೂರ್ಣವಾಗಿ ನಿರ್ಲಕ್ಷಿಸಿದೆ ಇವತ್ತು.
ಇವತ್ತು ಚಿಲ್ಲರೆ ವ್ಯಾಪಾರ ಮಾಡ್ತಾ ಇರೋರ್ ಮೇಲೂ ಕೂಡ ಏನು ಜಿ ಎಸ್ ಟಿ ಅಂತ ಹೇಳ್ತೀವಿ, ಜಿ ಎಸ್ ಟಿ ಮೂಲಕ ಸುಮಾರು ಹತ್ತು ಕೋಟಿ ಚಿಲ್ಲರೆ ವ್ಯಾಪಾರಸ್ಥರು ಇವತ್ತು ಬೀದಿಗೆ ಬೀಳುವಂಗಾಗಿದೆ. ಸೊ ಈ ರೀತಿ ಅವರು ತಗೊಳ್ತಾ ಇರುವಂತಹ ಎಲ್ಲಾ ನೀತಿಗಳು ಕೂಡ ಸಂಪೂರ್ಣವಾಗಿ ಕೆಲವೇ ಕೆಲವು ಶ್ರೀಮಂತರ ಜೇಬು ತುಂಬುವ ಜೋಬು ತುಂಬುವಂತ ಕೆಲಸ ಇವತ್ತು ಮಾಡ್ತಾ ಇದ್ದಾರೆ. ಆದ್ದರಿಂದ ಇವತ್ತು ನಾವು ಬಿಜೆಪಿಗಿಂತ ಕಾಂಗ್ರೆಸ್ ವಾಸಿ ಅಥವಾ ಕಾಂಗ್ರೆಸ್ಗಿಂತ ಬಿಜೆಪಿ ವಾಸಿ ಅನ್ನುವಂತಹ ವ್ಯವಹಾರದಲ್ಲಿ ಮುಳುಗದೆ ಇವತ್ತು ನಮಗಿರೋದು ನೂರ ಮೂವತ್ತು ಕೋಟಿ ಜನ ಇವತ್ತು ಭಾರತದಲ್ಲಿ ನಮ್ಮ ಜನಸಾಮಾನ್ಯರು ಇದೀವಿ. ಕೇವಲ ಬೆರಳೆಣಿಕೆಯಷ್ಟು ಜನ ಇವತ್ತು ನಮ್ಮ ಬದುಕನ್ನ ಸಂಪೂರ್ಣವಾಗಿ ದಿವಾಳಿ ಮಾಡ್ತಾ ಇದ್ದಾರೆ. ಇಂತಹ ಸಂದರ್ಭದಲ್ಲಿ ಎಲ್ಲ ಜನವಿರೋಧಿ ಕಾಂಗ್ರೆಸ್ ಆಗ್ಲಿ, ಬಿಜೆಪಿ ಆಗ್ಲಿ ಅಥವಾ ಇನ್ನಿತರ ಪ್ರಾದೇಶಿಕ ಪಕ್ಷಗಳಾಗ್ಲಿ ಯಾರೂ ಕೂಡ ಜನಪರವಾಗಿಲ್ಲ. ಇವತ್ತು ರಾಜಕೀಯವಾಗಿ ಜನಗಳಿಗೆ ಇರುವಂತ ಏಕೈಕ ಪರ್ಯಾಯ ಪಕ್ಷ ಅಂದ್ರೆ ಇವತ್ತು ಎಸ್ ಯು ಸಿ ಐ ಪಕ್ಷ, S U C I communist ಪಕ್ಷ ಎಲ್ಲರನ್ನೂ ಸಂಘಟಿಸಿ ಈ ಒಂದು ಬೆಲೆ ಏರಿಕೆ, ನಿರುದ್ಯೋಗ ಹಾಗೂ ಎಲ್ಲ ಸಮಸ್ಯೆಗಳ ವಿರುದ್ಧ ಅವಿರತ ಹೋರಾಟಗಳನ್ನ ಇವತ್ತು ಕಟ್ತಾ ಇದೆ. ಆದ್ರಿಂದ ಈ ಹೋರಾಟನ ನೀವು ಬೆಂಬಲಿಸಬೇಕು ಹಾಗೂ ಈ ಬೂರ್ಜ್ವಾ ಬಂಡವಾಳಶಾಹಿ ಪಕ್ಷಗಳನ್ನ ಸೋಲಿಸಬೇಕು, ಎಸ್ ಯು ಸಿ ಐ ಕಮ್ಯುನಿಸ್ಟ್ ಪಕ್ಷನ ಬಲಪಡಿಸಬೇಕು ಅಂತ ಹೇಳಿ ಇಲ್ಲಿಗೆ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಬೆಲೆ ಏರಿಕೆಯನ್ನು ವಿರೋಧಿಸಿ ಎಸ್ ಯು ಸಿ ಐ ಪಕ್ಷದ ಹೋರಾಟ ಚಿರಾಯುವಾಗಲಿ, ಜನತೆಯ ಹೋರಾಟ ಚಿರಾಯುವಾಗಲಿ.
ಇವತ್ತು ರಾಜ್ಯ ಸರ್ಕಾರ ಏಕಾಏಕಿಯಾಗಿ ಚುನಾವಣೆ ಮುಗೀತಿದ್ದಂಗೆನೆ ಇವತ್ತೇನು ಪೆಟ್ರೋಲ್ ಡೀಸೆಲ್ ದರ ಏರಿಕೆ ಮಾಡಿದೆ, ಅದನ್ನ ಎಸ್ ಯು ಸಿ ಐ ಪಕ್ಷ ಇವತ್ತು ರಾಜ್ಯದಾದ್ಯಂತ ರಾಜ್ಯವ್ಯಾಪಿ ಪ್ರತಿಭಟನೆ ಮಾಡ್ತಾ ಇದೆ. ಇದು ಜನರ ಒಂದು ಗಾಯದ ಮೇಲೆ ಮತ್ತೊಂದು ಬರೆ ಎಳೆದಂತಾಗಿದೆ. ಈಗ ತಾನೇ ಎಲ್ಲ ಜನರು ಅಪಾರ ಹಣನ ಫೀಸ್ ರೂಪದಲ್ಲಿ ಮಕ್ಕಳಿಗೆ ಕಟ್ಟಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ಈ ಒಂದು ಪೆಟ್ರೋಲ್ ಡೀಸೆಲ್ ದರ ಏರಿಸಿದರೆ ಇದರ ಮೂಲಕ ಸಂಪೂರ್ಣವಾಗಿ ಎಲ್ಲಾ ಒಂದು ಅಗತ್ಯ ವಸ್ತುಗಳ ಮೇಲೆ ಕೂಡ ಇದರ ಪರಿಣಾಮ ಬೀಳತ್ತೆ. ಎಲ್ಲಾ ವಸ್ತುಗಳು ಕೂಡ ದುಬಾರಿ ಆಗತ್ತೆ. ಆದ್ರಿಂದ ಪೆಟ್ರೋಲ್ ಡೀಸೆಲ್ ದರ ಏರಿಕೆನ ಈ ಕೂಡಲೇ ಹಿಂಪಡಿಬೇಕು ಅಂತ ಒತ್ತಾಯಿಸ್ತಾ ಇದ್ದೀವಿ. ಇದರ ಮೂಲಕ ಎಸ್‌ಯುಸಿಐ(ಸಿ) ಜಿಲ್ಲಾ ಸಮಿತಿ ಸದಸ್ಯೆ ಬಿ ನಾಗಮ್ಮ.
ಪ್ರತಿಭಟನೆಯಲ್ಲಿ ಜಿಲ್ಲಾ ಸಮಿತಿಯ ಸದಸ್ಯರಾದ Mahesh Nadagouda, S M Sharma, Mahesh S B, doctor Seema Deshpande, Jagannath S H, Santosha Hirave, Hanumanth S H, Preethi Doddamani, Venkatesh, Govinda ಹಾಗೂ ಪಕ್ಷದ ಕಾರ್ಯಕರ್ತರು, ಬೆಂಬಲಿಗರು, ಹಿತೈಷಿಗಳು ಭಾಗವಹಿಸಿ ರಾಜ್ಯ ಸರ್ಕಾರವು ಮಾಡಿರುವ ಬೆಲೆ ಏರಿಕೆಯನ್ನು ವಾಪಸ್ ತೆಗೆದುಕೊಳ್ಳುವಂತೆ ಆಗ್ರಹಿಸಿದರು.